ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ನಾನು ಇವತ್ತಾಗ್ತಾ ಇರೋದು ಶನಿವಾರದ ವ್ಲಾಗು. ಅಂದರೆ ನಾವು ಶನಿವಾರ ಪಾವಗಡ ಹೋಗಿದ್ವಿ. ಸೊ ಆ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ರಶ್ ಇತ್ತು ಪಾವಗಡ. ಸೊ ಇವಾಗ ಶ್ರಾವಣ ಮಾಸ ಅಲ್ವಾ, ಶ್ರಾವಣ ಮಾಸದಲ್ಲಿ ತುಂಬಾ ರಶ್ ಇರುತ್ತೆ ಇಲ್ಲಿ ಪಾವಗಡದಲ್ಲಿ. ಸೊ ಜಾತ್ರೆ ಥರನೇ ಆಗುತ್ತೆ, ತುಂಬ ಜನ ಸೇರಿರ್ತಾರೆ. ಸೊ ತುಂಬ ವಿಶೇಷವಾದ ಪೂಜೆ ಇರುತ್ತೆ ಇಲ್ಲಿ. ಸೊ ಹಾಗಾಗಿ ನಾವು ಕೂಡ ಬಂದಿದ್ವಿ, ತುಂಬಾ ಜನ ಇತ್ತು. ಸೊ ನೋಡಿ, ಕ್ಯೂವಲ್ಲಿ ಕೂಡ ನಿಂತಿದ್ದೀವಿ. ಸೊ ನಾವು ನಿಂತಿರೋ ಕ್ಯೂ ಬಂದುಬಿಟ್ಟು ನವಗ್ರಹ ಪೂಜೆಗೆ. ಸೊ ನವಗ್ರಹ ಪೂಜೆದೇ ಇಷ್ಟು ಕ್ಯೂ ಇದೆ, ದೇವಸ್ಥಾನದಿಂದ ಸ್ವಲ್ಪ ದೂರದವರೆಗೂ ಕ್ಯೂ ಇದೆ. ಸೊ ಕ್ಯೂವಲ್ಲಿ ಬಂದುಬಿಟ್ಟು ಇಲ್ಲಿ ಟಿಕೆಟ್ ತೊಗೊಂಡ್ವಿ ನವಗ್ರಹ ಪೂಜೆಗೆ. ಸೊ ಒಬ್ಬರಿಗೆ ನೂರು ರೂಪಾಯಿ ಟಿಕೆಟು. ಸೊ ಟಿಕೆಟ್ ತೊಗೊಂಡ್ಬಿಟ್ಟು ಒಳಗಡೆ ಬಂದ್ವಿ ನೋಡಿ. ಸೊ ಇಲ್ಲೇ ನವಗ್ರಹ ಪೂಜೆ ಮಾಡೋದು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆ. ಹಾಗೆ ಜನ ಕೂಡ ತುಂಬ ಸೇರಿದ್ದಾರೆ ನೋಡಿ, ನಿಮಗೆ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಸೊ ಹೇಗೆಲ್ಲ ಪೂಜೆ ಮಾಡ್ತಾರೆ ನವಗ್ರಹ ಪೂಜೆ ಅಂತ ತೋರಿಸ್ತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಹಿತೇನೇವ ಜಯಾಮಸಿ ಗಾಮಸ್ವಂ ಪೋಷಯಿತ್ವಾ ಸಮಾಮೃಣಾತಿ ದೃಶೇ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಅಂಗಾರಕ ಗ್ರಾಮಾವಾಹಯಾಮಿ. ಯಜಮಾನಸ್ಯ ಸಹ ಕುಟುಂಬಸ್ಯ ಅಂಗಾರಕ ಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ಎಲ್ಲ ಬುಧಗ್ರಹನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಉತ್ಪದ್ಯ ಸ್ವಾಗ್ನೇ ಪ್ರತಿಜ ಪುಣ್ಯೇನ ವಿಶ್ವಾಭೂತೆ ಸಗಂ ಸುಜೇತ ವಯಂಚ ಪುನಃ ಕೃಣ್ವಗ್ಸ್ವಾಪಿತರಂ ಯುವಾನಮನ್ವಾತಾಗಂ ಸೀತ್ವೈನಂದು ಮೇತಂ ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾನಿದದೆ ಪದಂ ಸಮೋಢಮಸ್ಯ ಭಾಗಂ ಸುರೇ ವಿಷ್ಣೋರರಾಧಮಸಿ ವಿಷ್ಣೋಃ ಪೃಷ್ಠಮಸಿ ವಿಷ್ಣೋ ಸ್ನಪ್ರೇಸ್ತೋ ವಿಷ್ಣೋ ಶೂರಸಿ ವಿಷ್ಣೋರ್ಧೋಮಸಿ ವೈಷ್ಣವಮಸಿ ವಿಷ್ಣುವೇತ್ವ ಅಧಿದೇವತಾ ಪ್ರತಿದೇವತಾ ಸಹಿತ ಬುಧಗ್ರಹಮಾವಾಹಯಾಮಿ. ಯಜಮಾನಸ್ಯ ಸಹ ಕುಟುಂಬಸ್ಯ ಬುಧಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ಎಲ್ಲ ಗುರುಗ್ರಹನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಬೃಹಸ್ಪತೆ ಅತಿಯ ದರ್ಯೋರಹ ಆತ್ಮದ್ವಿಪಾದಿಕೃತ ಮಧ್ಯಮೇಶು ಯದ್ಯೇತ ಯಚ್ಚ ವಸತ್ತ ಪ್ರಜಾ ತಸ್ಮಾತ್ ದ್ರವ್ಯಂ ದೇಹಿ ಚಿತ್ರಂ ಇಂದ್ರಮರುತ್ವ ಯಹಪಾಯ ಸೋಮಂ ಯಥಾ
ನವಗ್ರಹ ಪೂಜೆ ಮುಗಿದ ಕೂಡಲೇ ತೈಲಾಭಿಷೇಕ ಮಾಡ್ತಾರೆ. ಸೊ ಆ ಅಭಿಷೇಕ ಮಾಡಿರೋ ತೈಲನ ಎಲ್ಲರಿಗೂ ತಲೆಗೆ ಹಚ್ಕೊಳ್ಳೋದಕ್ಕೆ ಕೊಡ್ತಾರೆ. ಸೊ ಅದಾದ ನಂತರ ಮಂಗಳಾರತಿ ಆಗ್ತಾ ಇದೆ ನೋಡಿ.
ಜಯತಿ. ನೀರಾಜನಂ ದರ್ಶಯಾಮಿ. ನೀರಾಜನ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಶನೇಶ್ವರ ಸ್ವಾಮಿ ಪಾದಾಳ ಗೋವಿಂದ ಎಲ್ಲ ಹೇಳಿ ನಮಸ್ಸು ನಮಸ್ಸು.
ನವಗ್ರಹ ಪೂಜೆ ಎಲ್ಲ ಮುಗೀತು. ಸೊ ನೋಡಿ ಎಷ್ಟು ಜನ ಸೇರಿದ್ದಾರೆ ಇಲ್ಲಿ ಅಂತ, ತುಂಬಾ ರಶ್ ಇದೆ, ತುಂಬ ಜನ ಸೇರಿದ್ದಾರೆ. ಸೊ ಜಾತ್ರೆ ಥರನೇ ನಡೀತಾ ಇದೆ. ಸೊ ನೋಡಿ, ದೇವರು ನೀಟಾಗಿ ಕಾಣಿಸ್ತಾ ಇರಲಿಲ್ಲ ಅಲ್ವಾ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನವಗ್ರಹ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ನಾವು. ಅಲ್ಲಿ ದೇವ್ರನ್ನ ಫೋಟೋ ತೆಗೆಯೋದಕ್ಕೆ ಬಿಡಲಿಲ್ಲ. ಸೊ ಹಾಗಾಗಿ ದೇವ್ರ ಫೋಟೋ ತಗೊಳಕ್ಕಾಗಲಿಲ್ಲ.
ನೋಡಿ, ಹೊರ್ಗಡೆ ಎಲ್ಲ ಈ ಥರ ಇದೆ. ಸೊ ಹೊರ್ಗಡೆ ಬಂದಿದ್ದೀವಿ. ಈ ಕಡೆ ಸೈಡ್ ಬಂದುಬಿಟ್ರೆ ಎಳ್ಬತ್ತಿನ ಹಚ್ಚಬೇಕು. ಸೊ ನಾವು ಕೂಡ ಎಳ್ಬತ್ತಿನ ಹಚ್ಚಿದ್ವಿ. ಹಾಗೆ ಎಣ್ಣೆ ಕೂಡ ಹಾಕ್ತಾರೆ. ತುಂಬಾ ಒಳ್ಳೆಯದು ಎಳ್ಬತ್ತಿ ಹಚ್ಚೋದ್ರಿಂದ ಶನಿ ದೇವರಿಗೆ. ಸೊ ನೋಡಿ, ದೇವಸ್ಥಾನ ದೂರದಿಂದ ಈ ಥರ ಇದೆ. ಅಂದರೆ ಕ್ಲಿಯರಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ತುಂಬಾ ಜನ ಅಲ್ವಾ. ಸೊ ಇದು ನಾರ್ಮಲ್ ದೇವ್ರ ದರ್ಶನಕ್ಕೆ ಕ್ಯೂ ನೋಡಿ ಎಷ್ಟೊಂದಿದೆ. ಸೊ ಹಾಗೆ ಜಾತ್ರೆ ಥರನೇ ಆಗ್ತಾ ಇದೆ ಇಲ್ಲೆಲ್ಲ. ತುಂಬಾ ಅಂಗಡಿಗಳು, ಹಾಗೆ ತುಂಬ ರಶ್ ಇದೆ ಇಲ್ಲೆಲ್ಲ. ಹಾಗೆ ಇಲ್ಲಿ ಪ್ರಸಾದ ಸಿಗುತ್ತೆ. ಸೊ ಪ್ರಸಾದಕ್ಕೆ ಹೋಗೋ ದಾರಿಯಲ್ಲಿ ಇಲ್ಲಿ ವಿಶ್ರಾಂತಿ ಕೊಠಡಿ ಇದೆ. ಸೊ ಬಂದವರು ಇಲ್ಲಿ ರೂಮ್ ಮಾಡ್ಕೊಂಡಿರ್ಬೋದು. ಸೊ ನೋಡಿ, ಇದರ ಹಿಂಭಾಗ ಅನ್ನದಾಸೋಹ ಇದೆ. ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ ಇಲ್ಲಿ. ಸೊ ಅಷ್ಟೇ ಕ್ಲೀನ್ ಇರುತ್ತೆ, ಹಾಗೆ ಅಷ್ಟೇ ರುಚಿಯಾಗಿರುತ್ತೆ. ದೇವರ ಪ್ರಸಾದ ಅಲ್ವಾ, ತುಂಬಾ ರುಚಿಯಾಗಿರುತ್ತೆ. ಸೊ ನೋಡಿ, ಏನೇನು ಪ್ರಸಾದ ಕೊಟ್ಟರು ಅಂತ ತೋರಿಸ್ತಾ ಇದ್ದೀನಿ. ಸೊ ಪಾಯಸ ಮತ್ತು ಅನ್ನ ಸಾಂಬಾರು ಎರಡೂ ಇತ್ತು. ಇದು ಗೋಧಿ ಪಾಯಸ, ಹಾಗೆ ಅನ್ನ ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ಸೊ ಪ್ರಸಾದ ಕೂಡ ತುಂಬ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ತಿಂದ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶನೇಶ್ವರನ ದೇವಸ್ಥಾನಕ್ಕೆ ಬಂದಮೇಲೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಕೂಡ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಈ ದೇವಸ್ಥಾನದ ಹತ್ರನೂ ಕೂಡ ಎಷ್ಟೊಂದು ಜನ ಇದ್ದಾರೆ ಅಂತ. ಸೊ ಶನಿ ದೇವರು ದೇವಸ್ಥಾನಕ್ಕೆ ಹೋಗಿ ಬಂದವರೆಲ್ಲ ಆಂಜನೇಯ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಹಾಗಾಗಿ ಇಲ್ಲೂ ಕೂಡ ತುಂಬಾ ಜನ ಇದ್ದಾರೆ. ಸೊ ಹಾಗೆ ಇಲ್ಲಿ ಕೂಡ ವಿಶೇಷವಾಗಿ ಪೂಜೆ ಆಗುತ್ತೆ, ಯಾಕಂದರೆ ಶ್ರಾವಣ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಹಾಗೆ ಈ ಆಂಜನೇಯನ ದೇವಸ್ಥಾನದಿಂದ ಈ ರೀತಿ ಬೇಡ್ಕೊಂಡು ಸೊ ಆಗುತ್ತೆ ಅನ್ನೋದಾದರೆ ಕಾಯನ್ನೆಲ್ಲ ಹಚ್ತಾರೆ. ಸೊ ನೋಡಿ, ಈ ಥರ ಇದೆ ಎಲ್ಲ ದೇವಸ್ಥಾನ. ಸೊ ಅಲ್ಲಿಂದ ನಾವು ನಾಗಲ ಮಡಿಕೆಗೆ ಬಂದಿದ್ದೀವಿ. ಸೊ ಆಂಜನೇಯನ ದೇವಸ್ಥಾನದಿಂದ ನಾಗಲ ಮಡಿಕೆಗೆ ಬಂದಿದ್ದೀವಿ. ಸೊ ಇಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ ನೋಡಿ, ಇಲ್ಲೆಲ್ಲ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಏನಾದರೂ ದೋಷಗಳು ಅಂದರೆ ಸರ್ಪದೋಷ ಆಗಲಿ, ಎಷ್ಟು ವರ್ಷ ಆದರೂ ಮದುವೆ ಆಗದೆ ಇರೋರಾಗಲಿ ಬಂದುಬಿಟ್ಟು ಇಲ್ಲಿ ಪೂಜೆ ಮಾಡಿಕೊಂಡು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಇದೇ ಇಲ್ಲಿ ವಿಶೇಷ. ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದ ಆಪೋಸಿಟೇ ನಾಗರಕಲ್ಲು ಪ್ರತಿಷ್ಠಾಪನೆ ಇದೆ. ಸೊ ಮರಕ್ಕೂ ಕೂಡ ಏನಾದರೂ ಬೇಡ್ಕೊಂಡ್ಬಿಟ್ಟು ಈ ಥರ ಬಳೆಗಳು ಎಲ್ಲ ಕಟ್ತಾರೆ. ತುಂಬ ಒಳ್ಳೆಯದಾಗುತ್ತೆ ಇಲ್ಲಿ ಬಂದವರಿಗೆ. ನಾವು ಪ್ರತಿ ವರ್ಷವೂ ಬರ್ತೀವಿ ಪಾವಗಡಕ್ಕೆ. ಸೊ ಬಂದಾಗೆಲ್ಲ ಈ ನಾಗಲ ಮಡಿಕೆಗೆ ಬಂದೇ ಹೋಗೋದು. ಸೊ ನಮ್ಮನೇಲೂ ಕೂಡ ಈ ನಾಗಲ ಮಡಿಕೆಗೆ ಬಂದುಬಿಟ್ಟು ಪೂಜೆ ಮಾಡಿಸ್ದಾಗೇ ಒಳ್ಳೆಯದಾಗಿರೋದು. ಸೊ ಹಾಗಾಗಿ ಬಂದು ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಸೊ ನೋಡಿ, ಇದು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಸೊ ನಾವು ಮಧ್ಯಾಹ್ನ ಟೈಮ್ ಬಂದಿರೋದ್ರಿಂದ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ನಾವು ಹೊರ್ಗಡೆನೇ ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಹೋದ್ವಿ. ಸೊ ನೋಡಿ, ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ಹಳೇ ದೇವಸ್ಥಾನ ಆದ್ರೂ ತುಂಬ ಚೆನ್ನಾಗಿದೆ. ಸೊ ಒಳಗಡೆ ನೋಡಿ ಈ ಥರ ಇದೆ.
ಸೊ ಇಲ್ಲಿ ಕೂಡ ನವಗ್ರಹ ಪೂಜೆ ಮಾಡ್ತಾರೆ. ಸೊ ನೋಡಿ, ನವಗ್ರಹ ಕಲ್ಲಿದೆ. ಸೊ ದೇವಸ್ಥಾನ ಕ್ಲೋಸ್ ಆಗಿರೋದ್ರಿಂದ ಸ್ವಲ್ಪ ಈ ಕ್ಲೋಸ್ ಆಗಿರೋ ಬಾಗಿಲಲ್ಲಿ ಸ್ವಲ್ಪ ದೇವರು ಕಾಣಿಸ್ತಾ ಇದೆ. ಸೊ ಇಷ್ಟೇ, ದೇವ್ರು ಕ್ಲಿಯರಾಗಿ ಕಾಣಿಸೋದಿಲ್ಲ, ಅದರಲ್ಲೇ ಸ್ವಲ್ಪ ಕಾಣಿಸುತ್ತೆ ಅಷ್ಟೇ. ಸೊ ಹಾಗೆ ತೋರಿಸ್ಬಾರ್ದು ಅಂತ ಈ ಥರ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ತುಂಬ ಚೆನ್ನಾಗಿದೆ ದೇವರು. ಸೊ ಕ್ಲೋಸ್ ಆಗಿದೆ. ಇಲ್ಲಿ ನವಗ್ರಹ ಕಲ್ಲಿಗೆ ಪೂಜೆ ಮಾಡ್ಕೊಂಡ್ವಿ ನಾವು. ಹಾಗೆಯೇ ಇಲ್ಲಿ ಏನಾದರೂ ಬೇಡ್ಕೊಂಡಿರ್ತಾರೆ ಅಲ್ವಾ, ಸೊ ಅವರು ಇಲ್ಲಿ ತೂಕ ಎಲ್ಲ ಕೊಡ್ತಾರೆ. ಹಾಗೆಯೇ ಇಲ್ಲಿ ತೂಗು ಉಯ್ಯಾಲೆ ಇದೆ. ಸೊ ಏನಾದರೂ ಬೇಡ್ಕೊಂಡು ತೂಗಿದರೆ ಅದು ಒಳ್ಳೆಯದಾಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಇಲ್ಲಿಯ ವಿಶೇಷತೆ ಏನಪ್ಪ ಅಂತಂದರೆ ನಾಗರಕಲ್ಲು ಇರೋದೇ ತುಂಬ ವಿಶೇಷತೆ. ಸೊ ನಾವು ಏನು ಅಂದ್ಕೊಂಡ್ರು ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ಅದು ಒಳ್ಳೆಯದಾಗುತ್ತೆ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you for watching.